ಇಂದು ಬೆಳಗಾವಿಯಲ್ಲಿ ದಿನಾಂಕ ಹದಿಮೂರು ಸೊನ್ನೆ ಒಂದು ಎರಡು ಸಾವಿರದ ಇಪ್ಪತ್ತಾರು ರಂದು ಸಂಕ್ರಾಂತಿ ಹಬ್ಬದ ಮುನ್ನವೇ ಮಳೆರಾಯ ತನ್ನ ಅಬ್ಬರವನ್ನು ತೋರಿದ್ದಾನೆ. ಬೆಳಗ್ಗಿನಿಂದಲೇ ಬೆಳಗಾವಿ ನಗರದ ವಿವಿಧ ಭಾಗಗಳಲ್ಲಿ ತುಂತುರು ಮಳೆ ಆರಂಭವಾಗಿ ಸುಮಾರು ಹೊತ್ತು ಮಳೆ ಸುರಿದಿದೆ. ಅಚಾನಕ್ ಮಳೆಯ ಆಗಮನದಿಂದ ಸಾರ್ವಜನಿಕರಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಗಿದ್ದು, ಸಂಕ್ರಾಂತಿ ಸಿದ್ಧತೆಯಲ್ಲಿದ್ದ ಜನರು ಕ್ಷಣಕಾಲ ಅಚ್ಚರಿಗೊಳಗಾಗಿದ್ದಾರೆ. ಇನ್ನೊಂದೆಡೆ, ಕಬ್ಬು ಬೆಳೆ ಕಟಾವು ಮಾಡಿ ಕಾರ್ಖಾನೆಗೆ ಸಾಗಿಸುವ ತಯಾರಿಯಲ್ಲಿದ್ದ ರೈತರು ಮಳೆಯ ಪರಿಣಾಮದಿಂದ ಆತಂಕ ವ್ಯಕ್ತಪಡಿಸಿದ್ದಾರೆ. ಜಮೀನಿನಲ್ಲಿ ನೀರು ನಿಂತರೆ ಟ್ರಕ್ಗಳು ಒಳಗೆ ಹೋಗಲು ಕಷ್ಟವಾಗಬಹುದು. ಇದರಿಂದ ಕಬ್ಬು ಸಾಗಣೆ ವಿಳಂಬವಾಗುವ ಸಾಧ್ಯತೆ ಇದೆ ಎಂದು ಕೆಲ ರೈತರು ಮಾತನಾಡಿದ್ದಾರೆ. ಪ್ರಸ್ತುತ ಬೆಳಗಾವಿಯಲ್ಲಿ ಮೋಡ ಕವಿದ ವಾತಾವರಣ ಮುಂದುವರಿದಿದ್ದು, ಇನ್ನೂ ಮಳೆ ಸುರಿಯುವ ಸಾಧ್ಯತೆ ಇದೆ ಎನ್ನಲಾಗಿದೆ. ತುಂತುರು ಮಳೆಯೊಂದಿಗೆ ಬೆಳಗಾವಿಯ ಹವಾಮಾನದಲ್ಲಿ ತಂಪು ಹೆಚ್ಚಾಗಿದ್ದು, ಮಳೆರಾಯನ ಈ ಅಚಾನಕ್ ಭೇಟಿ ಸಂಕ್ರಾಂತಿ ಮುನ್ನದ ಚರ್ಚೆಗೆ ಕಾರಣವಾಗಿದೆ.